ಹಲೋ, ನಮಸ್ತೆ, welcome back to Rekha Diaries. ನಾವು ಮನೇಲಿ ಪ್ರತಿದಿನ ದೇವ್ರ ಪೂಜೆ ಮಾಡುವಾಗ ಕೆಲವೊಂದು ನಿಯಮಗಳನ್ನ ಅನುಸರಿಸಬೇಕಾಗತ್ತೆ. ನಾವು ಪ್ರತಿನಿತ್ಯ ಮಾಡೋ ದೇವ್ರ ಪೂಜೆಗೆ ಅದರದ್ದೇ ಆದ ಮಹತ್ವ ಇದೆ. ನಮ್ಮ ಪೂಜೆ ಸರಳವಾಗಿದ್ದರೂ ಪರವಾಗಿಲ್ಲ, ಕೆಲವು ರೀತಿ ನೀತಿಯಾಗಿ ನಿಯಮಬದ್ಧವಾಗಿ ಪೂಜೆನ ಮಾಡೋದ್ರಿಂದ ನಮ್ಮ ಪೂಜೆಯ ಫಲ ಪೂರ್ಣವಾಗಿ ನಮಗೆ ಸಿಗುತ್ತೆ. ಪೂಜೆ ಸಮಯದಲ್ಲಿ ನಮಗೆ ತಿಳಿದು ತಿಳಿದನೋ ಕೆಲವು ತಪ್ಪುಗಳನ್ನು ಮಾಡೋದ್ರಿಂದ ಪೂಜೆಯ ಫಲ ಸಂಪೂರ್ಣವಾಗಿ ನಮಗೆ ಸಿಗೋದಿಲ್ಲ. ಹಾಗಾದರೆ ನಿಯಮಗಳು ಯಾವುದು, ನಾವು ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಆ ಸರಳ ನಿಯಮಗಳು, ಮಾರ್ಗಗಳು ಯಾವುದು ಅಂತ ನೋಡೋಣ. ಮೊದಲನೇ ನಿಯಮ, ದೇವ್ರ ಮನೆಯಲ್ಲಿ ನಿಂತು ಪೂಜೆ ಮಾಡಬೇಕಾ ಅಥವಾ ಕುಳಿತು ಪೂಜೆ ಮಾಡಬೇಕಾ ಅನ್ನೋದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ದೇವ್ರ ಮನೆಯಲ್ಲಿ ನಿಂತು ಪೂಜೆ ಮಾಡಬಾರ್ದು. ಯಾಕಂದರೆ ನಿಂತು ದೇವ್ರ ಪೂಜೆ ಮಾಡೋದು ಮಂಗಳಕರ ಅಲ್ಲ ಅಂತ ಹೇಳಲಾಗುತ್ತೆ. ಆದ್ದರಿಂದ ಮನೇಲಿ ಪೂಜೆ ಮಾಡುವಾಗ ಯಾವತ್ತೂ ಕೂಡ ನಿಂತ್ಕೊಂಡು ಪೂಜೆ ಮಾಡಬೇಡಿ, ಕೂತ್ಕೊಂಡು ಪೂಜೆ ಮಾಡಿ. ನೀವು ಕೂರೋದಕ್ಕೂ ಮೊದಲು ನೆಲದ ಮೇಲೆ ಒಂದು ಆಸನ ಹಾಕ್ಕೊಂಡು ಅದರ ಮೇಲೆ ಕೂತು ಪೂಜೆ ಮಾಡಿದ್ರೆ ಒಳ್ಳೆಯದು. ವಾಸ್ತುಶಾಸ್ತ್ರದ ಪ್ರಕಾರ ಪೂಜೆ ಸಮಯದಲ್ಲಿ ನಿಮ್ಮ ಮುಖವನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಇಡಬೇಕು ಅಂತ ಹೇಳಲಾಗುತ್ತೆ. ಯಾಕಂದರೆ ಪೂರ್ವ ದಿಕ್ಕು ಶಕ್ತಿ ಮತ್ತು ಶೌರ್ಯದ ಸಂಕೇತ. ಇನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಪೂಜಿಸೋ ಸ್ಥಳವನ್ನು ಮಾಡ್ಕೊಳ್ಳೋದ್ರಿಂದ ಆ ಮನೆಯಲ್ಲಿ ವಾಸಿಸುವಂಥ ಜನರಿಗೆ ಶಾಂತಿ, ನೆಮ್ಮದಿ, ಸಂತೋಷ, ಸಂಪತ್ತು, ಒಳ್ಳೆ ಆರೋಗ್ಯ ಇದೆಲ್ಲವೂ ಕೂಡ ಸಿಗುತ್ತೆ ಅಂತ ಹೇಳಲಾಗುತ್ತೆ. ನಾವು ಪ್ರತಿನಿತ್ಯ ಪೂಜೆ ಮಾಡುವಾಗ ಕೆಲವು ಸರಳ ನಿಯಮಗಳನ್ನ ಅನುಸರಿಸೋದ್ರಿಂದ ಪೂಜೆಯ ಶುಭ ಫಲಗಳು ನಮಗೆ ಸಿಗುತ್ತೆ. ಹೀಗೆ ಇನ್ನೊಂದು ನಿಯಮ ಏನಂದರೆ, ನಾವು ಪೂಜೆ ಮಾಡುವಾಗ ಹಣೆಗೆ ತಿಲಕ ಅಥವಾ ಬೊಟ್ಟು ಇಟ್ಕೊಂಡು ಪೂಜೆ ಮಾಡಬೇಕು ಅನ್ನೋದು. ನೀವು ಪೂಜೆ ಮಾಡುವಾಗ ಯಾವತ್ತೂ ಅಷ್ಟೇ ಖಾಲಿ ಹಣೆಯಲ್ಲಿ ಪೂಜೆ ಮಾಡಬೇಡಿ. ಒಂದು ಬಿಂದಿ ಇಟ್ಕೋಬೇಕು ಅಥವಾ ಸ್ವಲ್ಪ ಕುಂಕುಮ ಇಟ್ಕೊಂಡು ಪೂಜೆಯನ್ನು ಮಾಡಿ. ನೀವು ಹೊರಗಡೆ ದೇವಸ್ಥಾನಕ್ಕೆ ಹೋಗುವಾಗಲೂ ಕೂಡ ಸ್ವಲ್ಪ ಬಿಂದಿ ಅಥವಾ ಕುಂಕುಮ ಇಟ್ಕೊಳ್ಳೋದು ಒಳ್ಳೆಯದು. ಖಾಲಿ ಹಣೆಯಲ್ಲಿ ಪೂಜೆನ ಮಾಡಬಾರ್ದು. ಮತ್ತೊಂದು ನಿಯಮ ಏನಂದರೆ, ಯಾವಾಗಲೂ ಅಷ್ಟೇ ಮನೆ ಕಟ್ಟುವಾಗ ಒಂದು ವಿಷಯ ನೆನಪಲ್ಲಿ ಇಟ್ಕೊಳ್ಳಿ. ದೇವ್ರ ಮನೆಯ ಅಕ್ಕಪಕ್ಕ ಅಥವಾ ದೇವ್ರ ಮನೆಯ ಮೇಲೆ ಅಥವಾ ಕೆಳಗೆ ಎಲ್ಲೂ ಕೂಡ ಶೌಚಾಲಯ ಅಂದರೆ ಟಾಯ್ಲೆಟ್, ಬಾತ್ರೂಮ್ ಇರಬಾರ್ದು.
ಮತ್ತು ಕೆಲವು ಮನೆಯಲ್ಲಿ ಮೆಟ್ಲು ಕೆಳಗಡೆ ಸ್ವಲ್ಪ ಜಾಗ ಇದ್ದರೆ ಇಲ್ಲಿ ಚಿಕ್ಕದಾಗಿ ಒಂದು ಕಬೋರ್ಡ್ ಮಾಡಿಸಿ ದೇವ್ರ ಮನೆ ಮಾಡೋಣ ಅಂತ ಅಂದ್ಕೊಳ್ತಾರೆ. ಆ ರೀತಿ ಮಾಡಬೇಡಿ. ಮೆಟ್ಲುಗಳ ಕೆಳಗಡೆ ಅಂದರೆ ಸ್ಟೆಪ್ಸ್ ಕೆಳಗಡೆ ಯಾವತ್ತೂ ಕೂಡ ದೇವ್ರ ಮನೇನ ಮಾಡ್ಕೋಬಾರ್ದು. ನಾವು ಮೆಟ್ಲತ್ತಿ ಹೋಗಬೇಕಾದ್ರೆ ದೇವ್ರ ಮನೆ ಮೇಲೆ ನಡ್ಕೊಂಡು ಹೋದಾಗತ್ತೆ. ಆದ್ದರಿಂದ ಸ್ಟೆಪ್ಸ್ ಕೆಳಗಡೆ ಯಾವತ್ತೂ ಕೂಡ ದೇವ್ರ ಮನೇನ ಕಟ್ಟಿಸಬಾರ್ದು. ಸೊ ಇದಿಷ್ಟು ಕೆಲವು ಸರಳ ನಿಯಮಗಳನ್ನ ಪೂಜೆ ಮಾಡುವಾಗ ಅನುಸರಿಸಿ ಮತ್ತು ಆ ಪೂಜೆಯ ಸಂಪೂರ್ಣ ಫಲವನ್ನು ಪಡ್ಕೊಳ್ಳಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ರೀತಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ನೆಕ್ಸ್ಟ್ ವೀಡಿಯೋಸ್ ನಿಮಗೆ ನೋಟಿಫಿಕೇಷನಲ್ಲಿ ಸಿಗುತ್ತೆ. Thank you for watching Rekha Diaries.